ಏನಾಯ್ತಣ್ಣ?
ಓ ಮಂಗಳ್ಯಂ ತಂತು ನಾನೇನ ಮಮ ಜೀತ್ರೇಹೇ ಸುತೆ.
ಎಲ್ರಿಗೂ ನಮಸ್ಕಾರ. ತುಂಬ ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಹಾಗೆ ವೀಡಿಯೋ ನೋಡ್ತಾ ಇದ್ದೀರಾ. ಮತ್ತು ಪ್ರತಿ ಮಂಗಳವಾರ ಮತ್ತು ಪ್ರತಿ ಶುಕ್ರವಾರ 5 ಗಂಟೆಗೆ ವೀಡಿಯೋ ಹಾಕ್ತೀರಿ, ಪ್ಲೀಸ್ ನೋಡಿ. ಶುಕ್ರವಾರ ಮಾತ್ರ ಬರ್ತಿದ್ರಿ, ಇವಾಗ ಮಂಗಳವಾರನೂ ಬರ್ತೀರಿ. ಪ್ಲೀಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಮುಖ್ಯವಾಗಿ ಒಂದು ಮಾತು ಹೇಳಬೇಕು, Police prank ತುಂಬ ಜನ ಕೇಳ್ತಾ ಇದ್ದೀರಾ. ನಾವು Police prank ಮಾಡಬೇಕಂತ ಒಂದು ತಿಂಗಳಿಂದ ಒದ್ದಾಡ್ತಾ ಇದ್ವಿ. ಪೊಲೀಸ್ ಪ್ರ್ಯಾಂಕ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಒಂದು 3-4 ಕಡೆ ಕೇಳಿದ್ರಿ, ಪರ್ಮಿಷನ್ನ ಸಿಗ್ತಾ ಇಲ್ಲ. ಆದಷ್ಟು ಬೇಗ ಅಂದರೆ ಈ ಭಾನುವಾರ ಪರ್ಮಿಷನ್ ಮೇ ಬಿ ಸಿಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಭಾನುವಾರ ಶೂಟ್ ಮಾಡ್ತೀವಿ. ವೇಟ್ ಮಾಡ್ತಾಯಿದ್ದೀರಿ, ನೀವು ವೇಟ್ ಮಾಡ್ತಾಯಿದ್ದೀರಾ, ನಾವು ಮಾಡಬೇಕು ಅಂತ ವೇಟ್ ಮಾಡ್ತಾಯಿದ್ರಿ. ಸೊ ಪ್ಲೀಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all.
Bommanahalli ಹೆಂಗ್ ಹೋಗೋದು?
ಬೊಮ್ಮನಳ್ಳಿ ಯಾರು?
ನಾನು ಹಿಂಗೋದ್ರೆ ಏನು ಕಿತ್ಕೋತೀರಾ? ಬೊಮ್ಮನಹಳ್ಳಿ ಹಿಂಗೆ ಹೋಗ್ಬೇಕಾ? ನಾನು ಹಿಂಗೋದ್ರೆ ಏನು ಕಿತ್ಕೋತೀರಾ?
ಬರ್ತಾ ಇಲ್ಲ.
ನಾನು ಹಿಂಗೋದ್ರೆ ಏನು ಕಿತ್ಕೋತೀರಾ? ಏನು ಮಾಡ್ಕೋತೀರಾ ನೀವು? ನಾನು ಹಿಂಗೆ ಹೋಗಲ್ಲ.
ಏನಾಯ್ತಣ್ಣ? ಏನಾಯ್ತು?
ಬಾಯ್ಲಿ,
ಏನಾಯ್ತು?
ಏನಾಯ್ತು? ಏನಾಯ್ತು? ನಾನು ಏಲಿಯನ್ ಥರ ಕಾಣ್ತಾ ಇದ್ದೀನಾ?
ಇಲ್ಲ. ಏನು?
ನನ್ನ ಕೈ ಹಿಂಗಿದ್ಯಾ?
ಇಲ್ಲ.
ನನ್ನ ಕಾಲು ಹಿಂಗಿದ್ಯಾ? ಹಿಂಗೆ ನನಗೆ ಬಾಲ ಇದೆಯಾ?
ನಂಗೆ
ನಾನು ಏಲಿಯನ್ ಥರ ಕಾಣ್ತಾ ಇದ್ದೀನಾ?
ಇಲ್ಲ.
ನನ್ನ ಕೈ ಹಿಂಗಿದ್ಯಾ?
ಇಲ್ಲ.
ನನ್ನ ಕಾಲು ಹಿಂಗಿದ್ಯಾ? ಹಿಂಗೆ ನನಗೆ ಬಾಲ ಇದೆಯಾ?
ನಂಗೆ ಇಲ್ಲ.
ನನ್ನ ಯಾಕೆ ಹೆದರ್ತಾ ಇದೆಯಾ? ಯಾಕೆ?
ಇಲ್ಲ, ಏನಾಯ್ತು ಹೇಳಿ.
ಏನಾಯ್ತು?
ಇಲ್ಲ, ಬೊಮ್ಮನಳ್ಳಿ ಆ ಕಡೆ ಆ ಕಡೆ.
ಹೆದರ್ಬೇಡ.
ಏನಾಯ್ತು? ಹಾಂ. ಹಾಂ.
Oh, how are you?
Good.
Good. Why are you shaking?
No, I no understand.
Full bhaya? No, no bhaya. No bhaya. Hug me, hug me. No bhaya. We are YouTube channel.
Sorry, this is content asking where is Bommanahalli, then telling everyone go that side.
Okay. Okay.
But I am telling no, I am going that side, opposite. Don't ಭಯ ಭಯ ಬೇಡ, ಭಯ ಬೇಡ.
Yeah, it's confuse.
ಹಾಂ, be strong. You are not a lady, you are a gents. Which ಯಾವುದು ಊರು ಯಾವುದು?
Bangalore.
ಬ್ಯಾಂಗ್ಳೂರೇನಾ? ಒಂದು ಹಾಯ್ ಮಾಡಿ. ಯೂಟ್ಯೂಬ್ ಚಾನಲ್ ಇದು, Tarle nanmaklu YouTube channel, Tharlenanmaklu YouTube channel.
Okay.
ಹೇಳಿ ತರಲೆ ನನ್ನ ಮಕ್ಳು ಚಾನಲ್ಗೆ
ಏನಂದ್ರೆ ತರಲೆ ನನ್ನ ಚಾನಲ್ಗೆ, ತರಲೆ ನನ್ನ ಮಕ್ಕಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಜೋರಾಗಿ ಸಬ್ಸ್ಕ್ರೈಬ್ ಮಾಡಿ. ವಾವ್, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
No, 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 no.
ಬೊಮ್ಮನಹಳ್ಳಿಗೆ ಹೆಂಗೆ ಹೋಗ್ಬೇಕು? ನಾನು ಹಿಂಗೋದ್ರೆ ಏನು ಮಾಡ್ಕೋತೀರಾ? ನಾನು ಹಿಂಗೋದ್ರೆ ಏನು ಮಾಡ್ಕೋತೀರಾ? ಹಳೇ ಫಿಲಮ್ ವಿಲನ್ ಇದ್ದಂಗೆ ಇದ್ದೀರಾ.
ಹೌದಾ?
ಬೊಮ್ಮನಹಳ್ಳಿಗೆ ಹೆಂಗೆ ಹೋಗ್ಬೇಕು?
ಹಿಂಗೆ ಹೋಗಪ್ಪ,
ನಾನು ಹಿಂಗೋದ್ರೆ ಏನು ಮಾಡ್ಕೋತೀರಾ?
ಹಿಂಗೆ ಹೋದ್ರೆ ಅದೇ ನಾಚ್ಕೊಂಡು ಹೋಗು, ನಾಚ್ಕೊಂಡು.
ಹಾ, ಜೋರಾಗಿ ಮಾತಾಡಿ, ಕಡಿಮೆ ಕೆಲಸ, ಫ್ಯೂಸ್ ಹೋಗಿದೆ. ನಾನು ಹಿಂಗೋದ್ರೆ ಏನು ಮಾಡ್ಕೋತೀರಾ? ಇರಿ ಇರಿ, ನನ್ಗೆ ಅಲ್ತಂಗ ಬಿಟ್ಬಿಡಿ. ಇರಿ ಇರಿ, ಪ್ಲೀಸ್ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್, ಅಣ್ಣ ಪ್ಲೀಸ್ ಅಣ್ಣ, ಅಲ್ತಂಗ ಬಿಟ್ಬಿಡಿ ಅಣ್ಣ.
No, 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 no.
Hi, ಆರಾಮಾಗಿದ್ದೀನಿ ಮಗ.
ಆರಾಮಣ್ಣ?
ಏನು ಸಮಾಚಾರ?
ಏನಾ ವಿಡಿಯೋ ಎಲ್ಲ ಸಖತ್ತಾಗಿ ಮಾಡ್ತೀರಣ್ಣ, ನೋಡ್ತೀನಿ.
ಹೌದಾ, ಅಲ್ಲಿ ನಮ್ಮ ಚಾನಲ್ ಇದಲ್ಲ, ಹಾಂ ಹೇಳು.
ಓ ಆಯ್ ಹಾಂ,
ತರಲೆ ನನ್ನ ಮಕ್ಕಳ ಚಾನಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಫಾಲೋ ಮಾಡಿ, ಲೈಕ್ಸ್ ಮಾಡಿ.
ಸಬ್ಸಾರ್ ಮಾಡಿ ಮುದ್ದೆ, ಆಮೇಲೆ ಸಬ್ಸಾರ್ ಮುದ್ದೆ. ಯಾವರು?
ಚೆನ್ನಾಗಿ ಮಾಡ್ತೀರಣ್ಣ ವಿಡಿಯೋ. ಬೆಂಗಳೂರು ಇಲ್ಲೇ ಇರೋದು.
Thanks. ನಮ್ಮ ಫಾಲೋವರ್ ಎಷ್ಟು ದಿವಸದಿಂದ ಫಾಲೋವರು?
ಒಂದು ತಿಂಗಳಿಂದ ಅಣ್ಣ.
ಆಯ್, ಒಂದೇ ತಿಂಗಳ, 2.5 ವರ್ಷ ಆಯಿತು.
ಒಂದೇ ತಿಂಗಳಾಯ್ತು ನೋಡಿ ಆಯಿತು.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹೇಳು.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. 2.5 ತಿಂಗಳು, 2 ವರ್ಷ ಆಯಿತು.
2.5 ವರ್ಷ ಆಯಿತು ಅಣ್ಣ, ಒಂದು ತಿಂಗಳು ಹಿಂದೆನೇ ಮಾಡಿರೋದು.
ಎರಡು
ಆಯಿತು, ಒಂದು ಕೆಲಸ ಮಾಡು, ಏನೋ ಹೇಳ್ಬೇಕಂತಿದ್ದಲ್ಲಪ್ಪ, ಮರ್ತ್ಬಿಟ್ಟೆ.
ಹಾಂ,
ನಾನು 5 ನಿಮಿಷಕ್ಕೆ ಮರ್ತ್ಬಿಡ್ತೀನಿ ಮಗ. ಹಾಂ, ಏನಿಲ್ಲ, ವೀಡಿಯೋಸ್ ಹೆಂಗಿರುತ್ತೆ
ಸಖತ್ತಾಗಿರುತ್ತೆ ವಿಡಿಯೋಸ್ ಮಾತ್ರ. ಯೂಟ್ಯೂಬಲ್ಲೆಲ್ಲ ನೋಡ್ತೀನಿ, ಸಖತ್ತಾಗಿರುತ್ತೆ. ಕಾಮಿಡಿ ಮಾತ್ರ ಫಸ್ಟ್ ಕ್ಲಾಸು, ಬಿಂದಾಸ್.
ಎಲ್ಲರೂ ನೋಡ್ಬೇಕಾ?
ಎಲ್ಲರೂ ನೋಡಿ, ಚೆನ್ನಾಗಿದೆ. ಓಕೆ ಆಲ್ okay ಅಣ್ಣ, ಬೈ.
ತುಂಬ thanks ನಮ್ಮ ಸಬ್ಸ್ಕ್ರೈಬರ್ ತುಂಬ.
ಚೆನ್ನಾಗಿ ಮಾಡ್ತೀರಣ್ಣ.
ಯಾವರು?
ದಾವಣಗೆರೆ.
ದಾವಣಗೆರೆ. ಬಾಯ್, thanks. ಅಭಿಮಾನಿಗಳೇ. ಅಣ್ಣ ಅಣ್ಣ, ಇದು ಬೊಮ್ಮನಹಳ್ಳಿಗೆ ಹೆಂಗಣ್ಣ ಹೋಗೋದು? ಬೊಮ್ಮನಹಳ್ಳಿಗೆ ಹೆಂಗೆ ಹೋಗೋದು
ಇಲ್ಲಪ್ಪ, ನನಗೆ ಕಾಮಿಡಿ ಮಾಡ್ತಾ ಇದ್ದೀಯಾ?
ಅಣ್ಣ? ಬನ್ನಿ ಅಣ್ಣ.
ಇದೇ ಊರಲ್ಲಿ ಹುಟ್ಟಿ ಬೆಳೆದಿರೋದಂತೆ ಅವರು. ಮತ್ತೆ ನಾವೇನು ಜಪಾನಲ್ಲಿ ಹುಟ್ಟಿ ಬೆಳೆದಿದ್ದೀರಾ? ಜಪಾನಲ್ಲಿ ಹುಟ್ಟಿ ಬೆಳೆದಿದ್ದೀರಾ ನಾವು? ಒಂದು ನಿಮಿಷ ಬನ್ನಿ, ಬೊಮ್ಮನಳ್ಳಿಗೆ ಹೆಂಗೆ ಹೋಗೋದು? ನಾನು ಹಿಂಗೋದ್ರೆ ಏನು ಕಿತ್ಕೋತೀರಾ ಗುರು? ಇಲ್ಲಿ ಬಾ, ಇಲ್ಲಿ ಇಲ್ಲ ನೋಡು. ಮತ್ತೆ ಬೊಮ್ಮನಳ್ಳಿಗೆ ಹೆಂಗೆ ಹೋಗೋದು? ಬೊಮ್ಮನಳ್ಳಿಗೆ ಹೆಂಗೆ ಹೋಗೋದು?
ಬೊಮ್ಮನಹಳ್ಳಿಗ
ಹಾ, ಇದು ಬೊಮ್ಮನಳ್ಳಿನಾ?
ಅಲ್ಲ,
ಹಿಂಗ್ ಬೊಮ್ಮನಳ್ಳಿ ಹೋಗ್ಬೇಕಾ? ಯಾರ ಬುದ್ಧಿ ಇದೆ ನಿಮ್ಗೆ? ಹಿಂಗ್ ಯಾರ ಬೊಮ್ಮನಳ್ಳಿಗೆ ಹೋಗ್ತಾರಾ?
ಬಸ್ ಸ್ಟ್ಯಾಂಡ್ ಇದೆ, ಆ ಕಡೆಗೆ ಹೋಗಿ.
ಏ ಅಲ್ಲ ಗುರು, ಬೊಮ್ಮನಳ್ಳಿಗೆ ಹೋಗ್ಬೇಕಾಗಿರೋದು ಹಿಂಗೆ. ನೀನ ರಾಂಗ್ ರೂಟ್ ಹೇಳಿದ್ರೆ ಹೆಂಗೆ?
ಬಸ್ ಸ್ಟ್ಯಾಂಡ್ ಅಲ್ಲಿದೆ, ಆ ಕಡೆಗೆ ಹತ್ಕೊಂಡು ಹೋಗಿ ಅಂತ ಹೇಳ್ತಿರೋದು.
ಅಲ್ಲ, ಬೊಮ್ಮನಳ್ಳಿಗೆ ಹಿಂಗ್ ಯಾರೋ ಹೋಗ್ತಾರಾ? ಹಿಂಗ್ ಹೋದ್ರೆ ಎಲೆಕ್ಟ್ರಾನಿಕ್ ಸಿಟಿ ಹೋಗುತ್ತೆ.
ಸ್ವಾಮಿ, ನಾನು ಹೇಳ್ತಿರೋದು ಕೇಳಿ.
ಸ್ವಾಮಿ ಯಾರು? ನಾನೇನ್ ಮಾಲೆ ಹಾಕಿದೀನಾ? ನಾನು ಮಾಲೆ ಹಾಕಿದೀನಾ? ಅಲ್ಲ ಗುರು, ಬೊಮ್ಮನಳ್ಳಿಗೆ ಹಿಂಗ್ ಯಾರೋ ಹೋಗ್ತಾರ? ಈ ತರ ರಾಂಗ್ ರೂಟ್ ಹೇಳಿದ್ರೆ ಪಾಪ ಜನಗಳೆಲ್ಲ ಎಲ್ಲೋಗ್ಬೇಕು? ಕನ್ಯಾಕುಮಾರಿಗೆ ಹೆಂಗ್ ಹೋಗೋದು ಅಂದ್ರೆ ನೀನ್ ಜಮ್ಮು ಕಾಶ್ಮೀರ ಅಡ್ರೆಸ್ ಹೇಳ್ಬಿಡ್ತೀಯಾ?
ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಆ ಕಡೆ ಹೋಗಿ.
ಹಂಗಲ್ಲಮ್ಮ, ಬೊಮ್ಮನಳ್ಳಿಗೆ ಹೆಂಗ್ ಹೋಗೋದು ಅಂದೆ. ಬೊಮ್ಮನಳ್ಳಿಗೆ ಹೆಂಗ್ ಹೋಗ್ತಾರಪ್ಪ?
ಬೊಮ್ಮನಹಳ್ಳಿ ಹಿಂಗೆ ಹೋಗೋದು ಸರ್.
ಹಾ, ಮತ್ತೆ ನೀನ್ ಯಾಕೆ ನನ್ಗೆ ಅಡ್ರೆಸ್ ಹಿಂಗೆ ಹೇಳ್ದೆ?
ನಂದು ಕೆಲಸ ಇದೆ, ಒಂದು ನಿಮಿಷ ಲಾಗಿನ್ ಆಗ್ಬೇಕು ನಾನು.
ಲಾಗಿನ್ ಆಗ್ಬೇಕಾ? ಅಲ್ಲಿ ಒಂದು ಹಾಯ್ ಮಾಡ್ಬಿಡಮ್ಮ, ಲಾಗಿನ್ ಮಾಡ್ಬಿಟ್ಟು. ಸಾರಿ, ಬೊಮ್ಮನಳ್ಳಿಗೆ ನಾನು ಹಿಂಗೋದ್ರೆ ಏನು ಕಿತ್ಕೋತೀರಾ? ನಾನು ಹಿಂಗೋದ್ರೆ ಏನು ಕಿತ್ಕೋತೀರಾ?
ಹಿಂಗ
ಹಾ,
this side was coming
no English, no Kannada.
little
Oh, little little drink, water purifier.
sir.
You know English, Kannada, Hindi?
Kannada, Telugu, English, little
మేము ಬೊಮ್ಮನಳ್ಳಿಗೆ ಹೋಗ್ಬೇಕು. మేము ಬೊಮ್ಮನಳ್ಳಿಗೆ ಹೋಗ್ಬೇಕು. ಎಲ್ಲಿ ಹೋಗ್ಬೇಕು?
is go to and
ಓಹೋ, English.
ನಮ್ಗೆ English.
No Kannada, no Kannada. Where are you? Oh man,
ಬರುತ್ತಾ ಸರ್? ನಿಮ್ಗೆ ಬರುತ್ತಾ?
Kannada ಬರಲ್ವಾ ನಿಮಗೆ? ಹಲೋ, ಇಲ್ಲಿ ಬನ್ನಿ. ಹಲೋ, ನಿಮಗೆ ಕನ್ನಡ ಬರಲ್ವಾ?
ಬರುತ್ತೆ ಸರ್.
ಮತ್ತೆ ಕನ್ನಡದಲ್ಲಿ ಮಾತಾಡಿ.
ಹೇಳಿ ಸರ್, ಹೇಳಿ ಸರ್.
ಈಗ ನಾನೇನು ಹೇಳ್ತಾ ಇದ್ದೀನಿ, ಬೊಮ್ಮನಳ್ಳಿಗೆ ಹೆಂಗ್ ಹೋಗೋದು?
ಈ ಸೈಡ್ ಇದೆ ಬೊಮ್ಮನಹಳ್ಳಿ ಹೋಗೋದು.
ಮತ್ತೆ ನೀವ್ ಹೆಂಗ್ ಹೇಳ್ಬೇಕು ನನಗೆ?
ಈ ಸೈಡ್ ಸರ್ ಹೋಗೋದು ಅಂತ ಹೇಳಿದೆ. ನೀವು ಅಲ್ಲ ಹಿಂಗೆ ಹೋದ್ರೆ ಹೆಂಗೆ ಅಂತ.
ನೀವು ನೋ ನೋ, ನೀವೇನು ಹೇಳಿದ್ರಿ? ಹಿಂಗ್ ಹೋಗ್ಬೇಕು, ಇಂಗ್ಲೀಷು, ತೆಲುಗು.
ನನಗೆ ಬರುತ್ತೆ ಕನ್ನಡ ಸ್ವಲ್ಪ.
ಆಮೇಲೆ ನಾನು ಕನ್ನಡ ಮಾತಾಡ್ತಾ ಇದ್ರೆ ನೀವು you know what, you know hello, you know hello, what is this?
ನನಗೆ ಸ್ವಲ್ಪ
Oh, ಇಲ್ಲಿದ್ದೀರಾ ನೀವು?
happy sir.
ನಾನು ಅಲ್ಲಿದ್ದೀನಿ ಅನ್ಕೊಂಡೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
有人。
ಗೊಬ್ಬು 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 ಗೊಬ್ಬು. ಬೊಮ್ಮನಳ್ಳಿಗೆ ಹೆಂಗ್ ಹೋಗೋದು?
ಇಲ್ಲಿ ಹೋಗಿ, ಇಲ್ಲಿ ಹೋಗ್ಬಿಟ್ಟು ರೈಟ್ ಹೋಗಿ.
ನಾನು ಹಿಂಗೋದ್ರೆ ಏನಾದ್ರು ಕಿತ್ಕೋತೀರಾ? ನಾನು ಹಿಂಗೋದ್ರೆ ಏನಾದ್ರು ಕಿತ್ಕೋತೀರಾ?
ನಾವು ಮಾತಾಡೋಕೆಲ್ಲ ಸುಮ್ಮನಪ್ಪ.
ನಾವು ಬೊಮ್ಮನಳ್ಳಿಗೆ ಹೆಂಗ್ ಹೋಗೋದು? ಬೊಮ್ಮನಳ್ಳಿಗೆ ಹೆಂಗ್ರಿ ಹೋಗೋದು?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ,
ಆ ಇವಾಗ ಇಷ್ಟೊತ್ತು ಏನು ಹೇಳಿದ್ರಿ ನೀವು?
ನಾನು ಮಾತಾಡಕ್ಕಲ್ಲ
ರೀ ಮುನ್ರಾಜ, ಮಿನ್ರಾಜ ಮಿನ್ರಾಜ ನೀವು? ಹಾಂ, ಓಹೋ, ಎಲ್ಲ ಹೋಗಿ ಬಂದಿದ್ದೀರಾ? ಇರಿ ಇರಿ, ಬೀಚ್ ದೊಡ್ಡಿದ ಕೂದಲು. ಓ ಮಂಗಲ್ಯಂ ತಂತು ನಾನೇನ ಮಮ ಜೀತ್ರೇ ಸುತೆ. ನಗೋದಲ್ಲ ವಿಷಯ, ಸ್ವಲ್ಪ ಸೀರಿಯಸ್ ಆಗಿರ್ಬೇಕು. ಇಲ್ಲಿ ಕೇಳಿ, ಬೊಮ್ಮನಳ್ಳಿಗೆ ಹೆಂಗೆ ಹೋಗೋದು ಹೇಳ್ಬಿಡ್ರಿ, ನಾವು ಹೋಗ್ಬಿಡ್ತೀನಿ.
ಸಾ. ದಯವಿಟ್ಟು ಇಲ್ಲಿ ಹೋಗಿ ರೈಟ್ ಸೈಡ್ ಹೋಗಿ.
ನಾನು ಹಿಂಗೆ ಹೋದ್ರೆ ಏನು ಕಿತ್ಕೋತೀರಾ?
ನಿನ್ನ ಮಾತಾಡ್ಸಕ್ಕಾಗಲ್ಲ ಹೋಗಪ್ಪ. ನಾನು ನಿನ್ನ ಮಾತಾಡ್ಸಕ್ಕಾಗಲ್ಲ ಹೋಗಪ್ಪ. ನಾನು ಕುಡಿದೀನಿ ಹಂಗೆ.
ನಾನು ಹಿಂಗೋದ್ರೆ ಏನು ಕಿತ್ಕೋತೀರಾ?
ನಾನು ಮಾತಾಡ್ಬೇಡ.
ಥೂ ಅನ್ಬೇಡಿ, ನನಗೆ ಇಲ್ಲಿಂದ ಉರ್ದೋಗುತ್ತೆ, ಇಲ್ಲಿಂದ ಉರ್ದೋಗುತ್ತೆ, ಇಲ್ಲಿಂದ ಉರ್ದೋಗುತ್ತೆ. ಥೂ ಅಂದ್ರೆ ಇಲ್ಲಿಂದ ಉರ್ದೋಗುತ್ತೆ. ಬೊಮ್ಮನಳ್ಳಿಗೆ ಹಿಂಗೆ ಹೋಗ್ಬೇಕು. ನಾನು ಹಿಂಗೋದ್ರೆ ಏನು ಮಾಡ್ಕೋತೀರಾ?
ಸರಿ, ನಿಮ್ಮ ಎಲ್ಲರೂ ಹೋಗಿ ದಯವಿಟ್ಟು ನಾನು ಬಿಡಿ.
ನಿಮ್ದೇನು ಬಿಡಬೇಕು? ನಿಮ್ದೇನು ಬಿಡಬೇಕು?
ಇಲ್ಲೇ ಬರೋಣ, ಆ ಕಡೆ ಇಲ್ಲೇ ಇದು ಬಿಡೋಣ.
ನಿಮ್ದೇನು ಬಿಡಬೇಕು? ಏನು ಹಿಡ್ಕೊಂಡಿದ್ದೀರಾ ನಿಮ್ದು ಬಿಡ?
ಏನು ಹನುಮಂತಣ್ಣ,
ಹನುಮಂತಣ್ಣ, ಬೊಮ್ಮನಳ್ಳಿಗೆ ಹೆಂಗ್ ಹೋಗ್ಬೇಕು ಲಾಸ್ಟ್ ಹೇಳ್ಬಿಡಿ, ಹೋಗ್ಬಿಡ್ತೀನಿ.
ತಪ್ಪಾಗ್ಬಿಡುತ್ತೆ, ಕ್ಷಮಿಸ್ಬಿಡು ಹೇಳಿದಕ್ಕೆ.
ಅಣ್ಣ, ನಾನು ನಿಮ್ಮನ್ನ ಕೇಳಿದ ಅಡ್ರೆಸ್ಸು ನನ್ನ ಕ್ಷಮಿಸ್ಬಿಡಿ.
ನೀನೇ ಬೈತಾ ಇದೆ ಹಿಂಗ್ ಹೋದ್ರು.
ಮತ್ತೆ ಈ ಒಂದ್ಸರಿ ಹೇಳಿ ಕರೆಕ್ಟಾಗಿ ಬೊಮ್ಮನಳ್ಳಿಗೆ ಹೆಂಗ್ ಹೋಗೋದು?
ಹಿಂಗ್ ಹೋಗಿ ರೈಟ್ ಸೈಡ್ ಹೋಗಿ.
ನಾನು ಹಿಂಗೋದ್ರೆ ಏನು ಕಿತ್ಕೋತೀರಾ? ಕಿತ್ಕೋತೀರಾ?
ಇದೇ ತಪ್ಪು ಮಾತಾಡೋದು.
ಈ ನಾನು ಏನು ಮಾತಾಡ್ಲಿ ಮತ್ತೆ? ನಾನು ಒಂದು ಚಾಪೆ ಹಾಕೊಂಡು ಕ್ಲೀನಾಗಿ ಮಾತಾಡ್ಲಾ?
ಬಾ ಹಂಗೇನ ಓಮ್ ಅಪ್ಪ ಬಿಡುಲಿ,
ನಾ ಬಾಣ ರಸಿಕಾ ರಸಿಕಾ ಬಲು ಮೆಲ್ಲನೆ ಕೂಗಾಡು, ರಸಿಕಾ ರಸಿಕಾ ಬಲು ಮೆಲ್ಲನೆ ಕೂಗಾಡು.
ರಸಿಕಲ್ಲ ಬಿಡುಲಿ. ಹೋ ನಾಮ ಇನ್ನು ಕುಡಿಬೇಕು. ರಸಿಕಲ್ಲ ಬಿಡುಲಿ. ಹೋ ನಾಮ ಇನ್ನು ಕುಡಿಬೇಕಾಯ್ತ ಬಿಡುಲಿ.
ನಾವು ಕರೆಕ್ಟಾಗಿ ಲಾಸ್ಟ್ ಒಂದ್ಸರಿ ಹೇಳ್ಬಿಡಿ, ಬೊಮ್ಮನಳ್ಳಿಗೆ ಹೆಂಗ್ ಹೋಗೋದು? ಕೆಲ್ಸಕ್ಕೆ ಹೋಗ್ತೀರಾ? ಏನ್ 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 ಕೆಲಸ?
ಕೆಲ್ಸಕ್ಕೆ ಟೈಮ್ ಆಯ್ತು ನಮ್ಗ. ಗಾರೆ ಕೆಲಸ ನಮ್ದೆಲ್ಲ ವರ್ಲ್ಡ್ ಕೆಲಸ, ವರ್ಲ್ಡ್ಗೂ.
ಗಾರೆ ಕೆಲ್ಸನಾ? ವರ್ಲ್ಡ್ ಕೆಲಸ? ಹೊರಟು ವರ್ಲ್ಡ್ಗೆ ವರ್ಲ್ಡ್ ಗಿಲ್ಡು ಅಂತವ್ರೆ ನೋಡಿ.
ಹ್ಞೂ ವರ್ಲ್ಡ್ ಕೆಲಸ.
ಬಾಯಲ್ಲಿ ಎಲ್ಲಡಿಕೆ, ಬಾಯಲ್ಲಿ ಎಲ್ಲಡಿಕೆ ಹಾಕಿದ್ರಾ ಅಣ್ಣ? ಅಣ್ಣ ಬಾಯಲ್ಲಿ ಎಲ್ಲಡಿಕೆ ಹಾಕಿದ್ರಾ?
ಹ್ಞೂ ಬಾ ಮಾಮು.
ಸರಿ ಸರಿ ಆಯ್ತು, ಇಲ್ಲಿ ಕೇಳಿ, ಇಲ್ಲಿ ಬನ್ನಿ. ಅಲ್ಲಿ ನೋಡಿ ಯಾರೋ ನೋಡ್ತವ್ರಲ್ಲಿ.
ಯಾರು ನೋಡ್ತಾರೆ ಅಲ್ಲಿ ಕ್ಯಾಮ್ರಾ ಗೊತ್ತಾಯ್ತು.
ಆ ಬ್ಯಾಗಲ್ಲಿ? ಹೆಂಗ್ ಗೊತ್ತಾಯ್ತು, ಹೆಂಗ್ ಗೊತ್ತಾಯ್ತು? ಸರಿ, ತಮಾಷೆ ಮಾಡಿದ್ದು. ಎಲ್ಲರೂ ಒಂದು ಹಾಯ್ ಮಾಡ್ರಿ.
ತಮಾಷೆ ಅಲ್ಲ, ಆದ್ರೆ ನಮಗೆ ತಪ್ಪು ಮಾತಾಡಲ್ಲ.
ಇಲ್ಲ ನಾನು ತಪ್ಪು
ಅದೆಷ್ಟೇ ಕಷ್ಟ ಅಲ್ಲಿ ಏನಲ್ಲಿ ತಪ್ಪು ಮಾತಾಡಲ್ಲ, ಅದು ನಾವೇ ಹೊಂಟಿದ್ದೀವಿ.
ಬೇಜಾರಾಯ್ತಲ್ಲ, ಹಿಂಗ್ ಕರೆಕ್ಟಾಗಿ ಅಡ್ರೆಸ್ ಇಲ್ದ್ರೆ ಹಿಂಗ್ ತೋರಿಸಿ ಮಾತಾಡ್ತಾನೆ ಇವನು ಅಂದ್ಬಿಟ್ಟು.
ಇಲ್ಲ ಹಂಗಂತ ನಾನು
ಲಾಸ್ಟ್ ಒಂದ್ಸರಿ ಹಾಯ್ ಮಾಡಿ
ಇಲ್ಲಿ ಬನ್ನಿ ಬ್ರೋ.
ಅಣ್ಣ. ನಮ್ಮ ಚಾನಲ್ ಇದೆ ಅಣ್ಣ, ಅಂದರೆ ತರಲೆ ನನ್ನ ಮಕ್ಳಂತ ಫಾಲೋ ಮಾಡಕ್ಕೆ ಹೇಳಿ.
ಯಾವ್ದು ಹೇಳಿ? ಹಾಂ ಗೊತ್ತು ಹೇಳಿ.
ಹಾಂ, ಫಾಲೋ ಮಾಡಕ್ಕೆ ಹೇಳಿ, ನಾನು ಹೇಳ್ದಂಗೆ ಹೇಳಿ. ಹಾಂ ಹೇಳಿ.
ಸರಿ ಹೇಳಿ.
ಇಲ್ಲಿ ನೋಡಿ, ತಿರುಗಿ ಹಿಂಗಡೆ ತರಲೆ ನನ್ನ ಮಕ್ಳ ಚಾನಲ್ಗೆ
ಸರಿ, Tharlenanmaklu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸೊಪ್ಸಾರು ಮಾಡಿ, ಸೊಪ್ಸಾರು ಅದ್ರ ಜೊತೆಗೆ ಸೊಪ್ಸಾರು ಅದ್ರ ಜೊತೆ ಮುದ್ದೆ ಮುದ್ದೆ.
ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್ ಅಲ್ಲ, ಸಬ್ಸ್ಕ್ರೈಬ್.
ಸಾರಿ ಅಣ್ಣ, ಬೇಡಣ್ಣ, ಬಿಡಿ ಹೊಡೆದಿದ್ರ ಕೈ ಜೋಡಿಸಿ, ಲಾಲ್ ಜೋಡಿಸ್ತೀನಿ.
ಯಾಕೆ ಅದನ್ನ ನಮ್ಮ ಕೈ.